ಕಾನೂನು ಹೋರಾಟಕ್ಕೆ ಸಿದ್ದರಾಮಯ್ಯ ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈಗ ಅಭಿಷೇಕ್ ಮನು ಸಿಂಘ್ವಿ ಜೊತೆ ಚರ್ಚೆ ಮಾಡಲಿರುವ ಸಿಎಂ ಅಭಿಷೇಕ್ ಮನು ಸಿಂಘ್ವಿ ಜೊತೆಗೆ ಚರ್ಚೆ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಾನೂನು ತಜ್ಞರಿಂದ ಸಲಹೆ ಪಡೆದಿರುವಂತಹ ಸಿದ್ದರಾಮಯ್ಯ ಮಾಹಿತಿಯೊಂದಿಗೆ ಪೊನ್ನಣ್ಣ ದೆಹಲಿಗೆ ತೆರಳುವಂತಹ ಸಾಧ್ಯತೆ ಇದೆ. ಈಗ ಅಭಿಷೇಕ್ ಮನು ಸಿಂಘ್ವಿ ಹಿರಿಯ ವಕೀಲರು, ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ಮಾಡಲಿದ್ದಾರೆ ಪೊನ್ನಣ್ಣ. ದೆಹಲಿಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಜೊತೆ ಮಾತುಕತೆ ನಡೆಸಲಿದ್ದಾರೆ ಕಾನೂನು ಸಲಹೆಗಾರ ಪೊನ್ನಣ್ಣ. ಕಾನೂನು ಹೋರಾಟಕ್ಕೆ ಸಿದ್ದರಾಮಯ್ಯ ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈಗ ಸೊ ಮುಂದಿನ ಲೀಗಲ್ ಫೈಟ್ ಹೇಗೆ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಿದೆ. ನಮ್ಮ ಪ್ರತಿನಿಧಿ ಪ್ರಮೋದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಮೋದ್, ಇದೀಗ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಈಗಾಗಲೇ ಒಂದು ಮೀಟಿಂಗ್ ಬೆಂಗಳೂರಿನಲ್ಲಿ ಈಗ ಆಗ್ತಿದೆ, ಇನ್ನೊಂದು ಅಭಿಷೇಕ್ ಮನು ಸಿಂಘ್ವಿ ಅವರ ಜೊತೆಗೂ ಕೂಡ ಚರ್ಚೆಗಳು ಆಗ್ತಿದೆ ಅಂತ ಏನ್ ನಿರೀಕ್ಷೆ ಮಾಡ್ಬೋದು, ಏನೆಲ್ಲ ಚರ್ಚೆ ಆಗ್ತಿದೆ ಅನ್ನೋದು?
ಅವಿನಾಶ್, ನಿನ್ನೆ ಈ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ತೀರ್ಪು ಬಂದ ಬಳಿಕ ತತ್ಕ್ಷಣಕ್ಕೆ ಅವ್ರು ಯಾವುದೇ ರೀತಿಯಂತ ಬ್ರೀಫಿಂಗ್ ಅನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ ಮುಖ್ಯಮಂತ್ರಿಗಳು. ಯಾಕೆಂದ್ರೆ ಕೇರಳಕ್ಕೆ ತೆರಳಿದ್ರು. ಕೇರಳದಿಂದ ಬಂದಿದ್ದು ತಡರಾತ್ರಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಎಲ್ಲ ಕಾನೂನು ತಜ್ಞರ ಜೊತೆಗೆ ಕಾನೂನು ತಂಡದ ಜೊತೆಗೆ ಒಂದು ವಿಶೇಷವಾದಂತಹ ಸಭೆಯನ್ನ ಕೂಡ ಮಾಡಿದ್ರು. ಈ ಒಂದು ಸಭೆಯಲ್ಲಿ ಕಾನೂನು ತಜ್ಞರ ಜೊತೆಗೆ ಹಿರಿಯ ಸಚಿವ ಹಾಗೂ ಗೃಹ ಸಚಿವ ಆಗಿರುವಂತಹ ಪರಮೇಶ್ವರ್ ಅವರು ಕೂಡ ಜೊತೆಲೇ ಇದ್ರು. ಉಳಿದಂತೆ ಇತರ ಸಚಿವರು ಕೂಡ ಹೊರಗಡೆ ಇದ್ರು, ಯಾರು ಕೂಡ ಆ ಸಭೆಯಲ್ಲಿ ಭಾಗಿಯಾಗಿರಲಿಲ್ಲ. ಈ ಸಂದರ್ಭದಲ್ಲಿ ಕಾನೂನಿನ ಆ ತೀರ್ಪಿನ ವಿಶ್ಲೇಷಣೆಯನ್ನ ಕೂಡ ಮಾಡಲಾಯಿತು, ಯಾವ್ಯಾವ ಅಂಶದಡಿ ಮುನ್ನ ಹೋರಾಟವನ್ನ ಮಾಡಬೇಕು ಅಂತ. ಆ ಪ್ರಮುಖವಾಗಿ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಭಾಗೀಯ ಪೀಠಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಈಗಾಗಲೇ ತಯಾರಿ ನಡೆಸಲಾಗಿದೆ. ಆದ್ರೆ ಹಿರಿಯ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವ್ರ ಜೊತೆಗೆ ಒಂದ್ ಒಮ್ಮೆ ಒಂದ್ಸರಿ ಮಾತನಾಡಿ ಅವ್ರ ಜೊತೆಗೆ ವಿವರವಾದಂತಹ ಚರ್ಚೆಯನ್ನ ಮಾಡಿ ಕೆಲವೊಂದು ದಾಖಲೆಗಳು ಕೂಡ ಅವಶ್ಯಕತೆ ಇದೆ. ಈಗಾಗಲೇ ನ್ಯಾಯಾಲಯದ ತೀರ್ಪಿನ ಅಧಿಕೃತ ಪ್ರತಿಯ ಜೊತೆ ಜೊತೆಗೆ ಇನ್ನಿತರ ದಾಖಲೆಗಳನ್ನ ತೆಗೆದು ಬಹುಶಃ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ಅವರ ಕಾನೂನು ಸಲಹೆಗಾರ ಯಾರಿದ್ದಾರೆ ಪೊನ್ನಣ್ಣ ಅವರು ದೆಹಲಿಗೆ ತೆರಳುವಂತಹ ಸಾಧ್ಯತೆ ಇರುತ್ತೆ, ಅಥವಾ ಅವರೇ ಅಭಿಷೇಕ್ ಮನು ಸಿಂಘ್ವಿ ಅವ್ರ ಜೊತೆಗೆ ಮಾತನಾಡುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರಿಂದ ಒಂದು ವಿವರವಾದಂತಹ ಒಂದು ವಿವರಣೆಯ ಪಡೆದು ಆನಂತರ ಮುಂದಿನ ಹೆಜ್ಜೆಯನ್ನು ಹೇಳೋದಕ್ಕೆ ಕಾನೂನಿನ ಹೋರಾಟ ಮಾಡೋದಕ್ಕೆ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ಅವಿನಾಶ್.
ಧನ್ಯವಾದ ಪ್ರಮೋದ್.